ಮುಡಾದಲ್ಲಿ ಸತ್ತವರ ಹೆಸರಲ್ಲಿ ಡಿನೋಟಿಫಿಕೇಶನ್ ಆಗಿದೆ ಎನ್ನುವಂಥ ಆರೋಪವನ್ನ ಕೇಂದ್ರ ಸಚಿವರಾಗಿರುವಂತಹ HD Kumaraswamy ಅವರು ಮಾಡಿದ್ರು. ಕುಮಾರಸ್ವಾಮಿಯವರ ಈ ಹೇಳಿಕೆಗೆ ರಮೇಶ್ ಬಂಡಿಸಿದ್ದೇಗೌಡ ತಿರುಗೇಟನ್ನು ಕೊಟ್ಟಿದ್ದಾರೆ. ಯಾರ್ಯಾರದ್ದು ಬೇನಾಮಿ ಆಸ್ತಿ ಇದೆ ತನಿಖೆ ಆಗ್ತಾ ಇದೆ. ಕುಮಾರಸ್ವಾಮಿ ಸ್ನೇಹಿತರ ಬೇನಾಮಿ ಆಸ್ತಿ ಮಾಡಿದ್ದಾರೆ ಅಂತ ಹೇಳ್ತೀವಿ. ವೈಯಕ್ತಿಕ ದ್ವೇಷವನ್ನ ಮಾಡಬಾರ್ದು ಅಂತ ಸುಮ್ಮನಿದ್ದೇವೆ. ಯಾರ್ಯಾರ ಹೆಸರಿನಲ್ಲಿ ಡಿನೋಟಿಫಿಕೇಶನ್ ಆಗಿದೆ, ಯಾರ್ಯಾರ್ದು ಬೇನಾಮಿ ಆಸ್ತಿ ಇದೆ ತನಿಖೆ ಆಗ್ತಾ ಇದೆ. ಕುಮಾರಸ್ವಾಮಿ ಅವರು ಹಾಗೇನೆ ಅವರ ಸ್ನೇಹಿತರು ಎಷ್ಟು ಬೇನಾಮಿ ಆಸ್ತಿಯನ್ನ ಮಾಡಿದ್ದಾರೆ ಅಂತ ಹೇಳ್ತೀವಿ. ನನ್ನ ಕಾರ್ನಲ್ಲಿ ಎಲ್ಲ ದಾಖಲೆಗಳು ಇವೆ, ಸುಮ್ಮನೆ ವೈಯಕ್ತಿಕ ದ್ವೇಷ ಮಾಡಬಾರ್ದು ಅಂತ ಸುಮ್ಮನಿದ್ದೀವಿ. ಯಾವ್ಯಾವ ಶಾಸಕರು ಏನೇನು ಮಾಡಿದ್ದಾರೆ ಅನ್ನೋದನ್ನ ಪೂರ್ಣ ಪ್ರಮಾಣದಲ್ಲಿ ಇನ್ನೆರಡು ದಿನಗಳಲ್ಲಿ ಹೇಳ್ತೇವೆ ಎನ್ನುವುದಾಗಿ ರಮೇಶ್ ಬಂಡಿಸಿದ್ದೇಗೌಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೇಂದ್ರ ಸಚಿವರಿಗೆ ತಿರುಗೇಟು ಕೊಡುವಂಥ ಕೆಲಸವನ್ನು ಕೂಡ ಅವರು ಮಾಡಿದ್ದಾರೆ.
ಈಗ ಯಾರ್ಯಾರ ಹೆಸರಲ್ಲಿ ಡಿನೋಟಿಫಿಕೇಷನ್ ಮಾಡಿಸೋರೆ, ಯಾರ್ಯಾರು ಬೇನಾಮಿ ಹೆಸರದೆ ತನಿಖೆ ಆಗ್ತಾಯಿದೆ. ಈಗ ಕುಮಾರಣ್ಣ ಶಿಷ್ಯರು ಸ್ನೇಹಿತರುಗಳು ಎಷ್ಟು ಬೇನಾಮಿ ಆಸ್ತಿ ಮಾಡೋರೆ ಅಂತ ಹೇಳ್ತೀವಿ. ನನ್ನಲ್ಲಿ ಕಾರಲ್ಲಿ ಐತೆ, ಸುಮ್ಮನೆ ಅದು ವೈಯಕ್ತಿಕ ದ್ವೇಷ ಮಾಡಬಾರ್ದು ಅಂತ ಸುಮ್ಮನೆ ಇದ್ದೀವಿ. ಯಾರ್ಯಾರು ಶಾಸಕರು ಏನೇನು ಮಾಡವ್ರೆ ಅನ್ನುವಂಥದ್ದನ್ನು ಪೂರ್ಣ ಪ್ರಮಾಣದಲ್ಲಿ ಇನ್ನು ಕೇವಲ 2 ದಿವಸದಲ್ಲಿ ವಿಜಯೇಂದ್ರ ಅವರ ಕುಟುಂಬ ಅಂದರೆ ಯಡಿಯೂರಪ್ಪನವ್ರ ಕುಟುಂಬ ಎಷ್ಟು ಬೇನಾಮಿ ಆಸ್ತಿಗಳಿದೆ, ಅವರಲ್ಲಿ ಯಾರ್ಯಾರು ನಿವೇಶನಗಳು ಪಡೆದವ್ರೆ, ಕುಮಾರಣ್ಣವರ ಸ್ನೇಹಿತರುಗಳ ಹೆಸರು, ಕುಮಾರಣ್ಣ ಸ್ನೇಹಿತರುಗಳು ಎಷ್ಟು ಜನ ಮಾಡವ್ರೆ, ಎಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾಯಿದ್ದೀವಿ. ಇನ್ನೊಂದು 2 ದಿವಸದಲ್ಲೇ ಜನರ ಮುಂದೆ ತಂದಿಡ್ತೀನಿ. ಅದೇನಾಗ್ತದೆ ನಾನು ಎದುರಿಸ್ಲಿಕ್ಕೆ ಸಿದ್ಧ ಇದೆ ಅನ್ನೋ ಒಂದು ಮಾತನ್ನು ಸ್ಪಷ್ಟಪಡಿಸ್ತೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.